ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 18. ಆಶ್ರಮದ ದಿನಚರಿ. ತಾಯಿ ಅಳಗಮ್ಮಾಳ್ ತೀರಿಕೊಂಡ ನಂತರ ಅವರ ಸಮಾಧಿ ಅರುಣಾಚಲದ ಕೆಳಭಾಗದಲ್ಲಿ ನಡೆಯಿತು. ಅದರ ಸುತ್ತ ಒಂದು ಗುಡಿಸಲು ಹಾಕಲಾಗಿತ್ತು. ಮಹರ್ಷಿಗಳು ಬೆಟ್ಟದ ಮೇಲೆ ತಾವು ಇದ್ದ ಸ್ಕಂದಾಶ್ರಮದಿಂದ ದಿನವೂ ಕೆಳಭಾಗದಲ್ಲಿ ಇದ್ದ ಸಮಾಧಿ ಸ್ಥಳದವರೆಗೆ ಇಳಿದು ಬರುತ್ತಿದ್ದರು. ಸ್ವಲ್ಪ ಹೊತ್ತು ಅಲ್ಲಿದ್ದು ಮತ್ತೆ ಗಿರಿಯ ಮೇಲಿನ ತಮ್ಮ ವಸತಿಗೆ ಮರಳುತ್ತಿದ್ದರು. ಇದು ಸುಮಾರು 6 ತಿಂಗಳು ನಡೆಯಿತು. ಒಮ್ಮೆ ಹೀಗೆ ಇಳಿದು ಬಂದ ಮಹರ್ಷಿ ಹಿಂತಿರುಗಿ ಹೋಗಲಿಲ್ಲ. ಸಮಾಧಿ ಇದ್ದ ಗುಡಿಸಲ ಬಳಿಯೇ ಉಳಿದರು. ಸ್ಕಂದಾಶ್ರಮದಿಂದ ನಾನು ಹಾಗೆ ಹೊರಟು ಬಂದದ್ದು ಸ್ವಂತ ಇಚ್ಛೆಯಿಂದೇನೂ ಅಲ್ಲ. ಯಾವುದೋ ಶಕ್ತಿ ನನ್ನನ್ನು ಇಲ್ಲಿಗೆ ಕರೆತಂದಿತು. ನಾನು ಅದಕ್ಕೆ ಸಮ್ಮತಿಸಿದೆನು. ಅದು ನನ್ನ ನಿರ್ಧಾರವೇನೂ ಆಗಿರಲಿಲ್ಲ, ದೈವಿ ಇಚ್ಛೆಯಾಗಿತ್ತು ಎಂದು ಮಹರ್ಷಿ ಆ ಬಗ್ಗೆ ಮುಂದೆ ಹೇಳಿದರು. ಗಿರಿಯ ಕೆಳಗೆ ಭಗವಾನರು ಉಳಿದುಕೊಂಡ ಸ್ಥಳದಲ್ಲಿ ಒಂದು ಗುಡಿಸಲು ಏರ್ಪಟ್ಟಿತು. ಅದರ ಸುತ್ತ ನಿಧಾನವಾಗಿ ಆಶ್ರಮ ರೂಪು ತೊಳೆಯುತ್ತಾ ಹೋಯಿತು. ಭಗವಾನರು ವಾಸಿಸಲು ಮತ್ತು ಅವರನ್ನು ಕಾಣಲು ಬರುವ ಭಕ್ತರು ಕೂರಲು ಕಟ್ಟಡ ಸಿದ್ಧವಾಯಿತು. ಅದು ಪೂರ್ವ ಪಶ್ಚಿಮವಾಗಿ 40 ಅಡಿ ಉದ್ದ, 15 ಅಡಿ ಅಗಲದ ಒಂದು ಸರಳ ಭವನ. ಅದರೊಳಗೆ ಭಕ್ತರೊಬ್ಬರು ಒತ್ತಾಯಿಸಿ ಸಮರ್ಪಿಸಿದ 6-7 ಅಡಿ ಉದ್ದದ ಒಂದು ಸೋಫಾದ ಮೇಲೆ ಅವರು ಕೂರುತ್ತಿದ್ದರು. ಹಗಲಿನಲ್ಲಿ ಕೂರಲು ಬಳಕೆಯಾಗುತ್ತಿದ್ದ ಆ ಸೋಫಾ ರಾತ್ರಿ ಹೊತ್ತು ಮಲಗುವ ಮಂಚವೂ ಆಗುತ್ತಿತ್ತು. ಭಕ್ತರು ಭಗವಾನರ ಎದುರಿನಲ್ಲಿ ಕುಳಿತು ಧ್ಯಾನಮಗ್ನರಾಗುತ್ತಿದ್ದರು. ಮಹರ್ಷಿಗಳೊಡನೆ ಅವರು ಸಂಭಾಷಣೆ ನಡೆಸುತ್ತಿದ್ದ ಈ ಪಟಾಂಗಣ ಅಂದರೆ ಹಾಲನ್ನು ಇಲ್ಲಿ ಧ್ಯಾನ ಭವನ ಎಂದು ಕರೆದಿದೆ. ಆಶ್ರಮದಲ್ಲಿ ಸಾಮಾನ್ಯವಾಗಿ ಪ್ರತಿದಿನ ನಡೆಯುತ್ತಿದ್ದ ಚಟುವಟಿಕೆಗಳ ಒಂದು ಸ್ಥೂಲ ಚಿತ್ರವನ್ನು ಮುಂದೆ ಕೊಡಲಾಗಿದೆ. 1942ನೇ ಇಸವಿಯಲ್ಲಿನ ಒಂದು ದಿನದ ಕಾರ್ಯವಿವರ ಇಲ್ಲಿದೆ. ಭಗವಾನರು ಬೆಳಗಿನ ಜಾವ 3ರಿಂದ 4 ಗಂಟೆಯ ಒಳಗೆ ಏಳುತ್ತಾರೆ. ಅಡುಗೆ ಮನೆಗೆ ಹೋಗಿ ಅಲ್ಲಿಯ ಕೆಲಸದಲ್ಲಿ ಇತರರಿಗೆ ಸಹಾಯ ಮಾಡುತ್ತಾರೆ. 5 ಗಂಟೆಗೆ ಧ್ಯಾನ ಭವನಕ್ಕೆ ಬಂದು ಆಸೀನರಾಗುತ್ತಾರೆ. ಆ ಹೊತ್ತಿಗೆ ಹಲವಾರು ಭಕ್ತರು ಧ್ಯಾನ ಭವನಕ್ಕೆ ಬಂದು ಭಗವಾನರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಸನ್ನಿಧಿಯಲ್ಲಿ ಕೂರುತ್ತಾರೆ. ವೇದ ಪಠಣ. ಆಶ್ರಮದ ಮೊದಲ ಕಾರ್ಯಕ್ರಮ ವೇದ ಪಠಣ. ಆಶ್ರಮದಲ್ಲೇ ವಾಸವಿರುವ ಭಕ್ತರು ಮತ್ತು ಪಟ್ಟಣದಿಂದ ಬಂದು ಅವರ ಜೊತೆ ಸೇರುವ ಭಕ್ತರು ಒಂದು ಗುಂಪಾಗಿ ಭಗವಾನರ ಮಂಚದ ತಲೆಯ ಬದಿ ಕುಳಿತು ವೇದ ಮಂತ್ರಗಳನ್ನು ಸುಶ್ರಾವ್ಯವಾಗಿ ಪಠಣ ಮಾಡುತ್ತಾರೆ. ಮಂಚದ ಕೆಳಭಾಗದಲ್ಲಿ ಹಚ್ಚಿಟ್ಟಿರುವ ಊದು ಕಡ್ಡಿಗಳ ಪರಿಮಳ ಭವನವನ್ನು ವ್ಯಾಪಿಸಿರುತ್ತದೆ. ಅದು ಚಳಿಗಾಲವಾಗಿದ್ದಲ್ಲಿ ಮಂಚದ ಬಳಿಯಲ್ಲಿ ಕಲ್ಲಿದ್ದಲಿನ ಅಗ್ಗಿಷ್ಟಿಕೆಯೊಂದು ಉರಿಯುತ್ತಿರುತ್ತದೆ. ಭಗವಾನರ ಶರೀರಕ್ಕೆ ಈಗ 62 ವರ್ಷ.
ಅದು ಸ್ವಲ್ಪ ದುರ್ಬಲವಾಗಿದೆ. ಮಹರ್ಷಿ ಕೆಲವು ಸಲ ಕೈಗಳನ್ನು ಅಗ್ಗಿಷ್ಟಿಕೆಯ ಉರಿಗೆ ಚಾಚಿ ಮೈಕೈ ಬೆಚ್ಚಗಾಗಿಸಿಕೊಳ್ಳುತ್ತಾರೆ. ಭಕ್ತರೆಲ್ಲ ಅವರಿಂದ 5-6 ಅಡಿಗಳಷ್ಟು ದೂರದಲ್ಲಿ ಭವನದ ಪೂರ್ತಿ ಕುಳಿತು ಧ್ಯಾನಮಗ್ನರಾಗಿರುತ್ತಾರೆ. ಇನ್ನೇನು 6 ಗಂಟೆಯಾಯಿತು ಎನ್ನುವ ಹೊತ್ತಿಗೆ ವೇದ ಪಠಣ ಮುಗಿಯುತ್ತದೆ. ಭಗವಾನರು ಯಾರ ಸಹಾಯವನ್ನೂ ಪಡೆಯದೆ ಪ್ರಯತ್ನಪಟ್ಟು ಮೇಲೇಳುತ್ತಾರೆ. ಪರಿಚಾರಕರು ಅವರಿಗೆ ಕೈಕೋಲೊಂದನ್ನು ಕೊಡುತ್ತಾರೆ. ಅವರು ಅದನ್ನು ಬಳಸುತ್ತಾ ಸಾವಕಾಶವಾಗಿ ಬಾಗಿಲ ಕಡೆ ಸಾಗುತ್ತಾರೆ. ನಡೆಯುತ್ತಿರುವಾಗ ಅವರು ದೃಷ್ಟಿ ಕೆಳಗೆ ಮಾಡಿರುತ್ತಾರೆ. ಇದು ದೈಹಿಕ ಅಶಕ್ತತೆಯಿಂದಾಗಿ ಅಲ್ಲ. ಅವರ ಓಡಾಟದಲ್ಲಿಯೂ ಅಂತರ್ಗತವಾದ ವಿನಯದ ಭಾವವೊಂದಿದೆ. ಭವನದಿಂದ ಹೊರಬಂದವರು ಆಶ್ರಮದ ಪೂರ್ವ ದಿಕ್ಕಿನ ತುದಿಯಲ್ಲಿ ಗೋಶಾಲೆಯ ಸಮೀಪದ ಸ್ನಾನದ ಮನೆಗೆ ಹೋಗುತ್ತಾರೆ. ಮೊಳಕಾಲಿನವರೆಗೆ ಬಿಳಿಯ ವಸ್ತ್ರ ಉಟ್ಟ ಇಬ್ಬರು ಪರಿಚಾರಕರು ಅವರ ಹಿಂದೆ ಹೋಗುತ್ತಾರೆ. ಭಗವಾನರದು ಬಂಗಾರದ ಬಣ್ಣದ ಎತ್ತರವಾದ ನಿಲುವು. ಅವರು ಒಂದು ಕೌಪಿನವಷ್ಟನ್ನೇ ಧರಿಸಿದ್ದಾರೆ. ಬಾಗಿ ನಡೆಯುತ್ತಿರುವ ಮಹರ್ಷಿ ಮಧ್ಯೆ ಆಗೀಗ ತಲೆ ಎತ್ತಿ ನೋಡುತ್ತಾರೆ. ಅವರು ತಮ್ಮಲ್ಲಿಗೆ ಬರುತ್ತಿರುವ ಭಕ್ತರ ಕಡೆ ನೋಡಿ ಮುಗುಳ್ನಗೆ ಬೀರುವುದಕ್ಕಾಗಿ. ಆ ಮುಗುಳ್ನಗೆ ಅತ್ಯಂತ ಮನೋಹರ. ಅದಕ್ಕಿಂತ ಸುಂದರವಾದದ್ದು ಇನ್ನೊಂದಿಲ್ಲ ಎಂದು ಭಕ್ತರಿಗೆ ಯಾವಾಗಲೂ ಅನ್ನಿಸಿದೆ. ಅದರ ಪ್ರಭೆ ಮಾತಿಗೆ ಮೀರಿದ್ದು. ಆಶ್ರಮಕ್ಕೆ ಬರುವವರೆಲ್ಲ ಮುಗುಳ್ನಗೆಯ ಮಾಧುರ್ಯವನ್ನು ಮನಸ್ಸಿನಲ್ಲಿ ನೆನೆಯುತ್ತಲೇ ಅಲ್ಲಿಂದ ಹಿಂತಿರುಗಿದ್ದಾರೆ. ಸರಳ ಮನಸ್ಸಿನ ಮಹಿಳೆಯೊಬ್ಬಳು ಒಮ್ಮೆ ಹೇಳಿದಳು, ನನಗೆ ತತ್ವಜ್ಞಾನ ಏನೂ ತಿಳಿಯದು. ಆದರೆ ಮಹರ್ಷಿಗಳು ನನ್ನ ಕಡೆ ನೋಡಿ ಮುಗುಳ್ನಗೆ ನಕ್ಕಾಗ ಅತ್ಯಂತ ಭದ್ರತೆಯ ಹಿತವಾದ ಭಾವನೆ ನನ್ನ ಮನಸ್ಸನ್ನು ಆವರಿಸುತ್ತದೆ. ತನ್ನ ತಾಯಿಯ ತೋಳುಗಳಲ್ಲಿರುವ ಮಗುವಿನಂತೆ ನಾನು ಸುರಕ್ಷಿತವಾಗಿದ್ದೇನೆ ಎಂದು ನನಗೆ ಅನ್ನಿಸುತ್ತದೆ. ಬೆಳಗಿನ 7 ಗಂಟೆಗೆ ಉಪಹಾರ. ಇದು ಊಟದ ಮನೆಯಲ್ಲಿ. ಉಪಾಹಾರಕ್ಕೆ ಇಡ್ಲಿ ಅಥವಾ ಉಪ್ಪಿಟ್ಟು. ದಕ್ಷಿಣ ಭಾರತದ ವಿಶಿಷ್ಟವಾದ ಅಕ್ಕಿ ಮತ್ತು ಉದ್ದಿನಿಂದ ತಯಾರಿಸಿದ ತಿಂಡಿಗಳು ಇವು. ನಂತರ ಕಾಫಿ. ಭಗವಾನರು ಊಟದ ಮನೆಯಲ್ಲಿ ಎಲ್ಲರ ಜೊತೆ ಕುಳಿತು ಉಪಹಾರ ಸೇವಿಸುತ್ತಾರೆ. ಅನಂತರ ಅಡ್ಡಾಡಿ ಬರಲು ಹೊರಗೆ ಹೋಗುತ್ತಾರೆ. ಅವರು ಬರುವಷ್ಟರಲ್ಲಿ ಕೆಲವರು ಪರಿಚಾರಕ ಭಕ್ತರು ಧ್ಯಾನ ಭವನದ ಕಸಗುಡಿಸಿ ಸ್ವಚ್ಛ ಮಾಡಿರುತ್ತಾರೆ. ಭಗವಾನರು ಬಳಸುವ ಸೋಫಾದ ಮೇಲಿನ ಹೊದಿಕೆಗಳನ್ನು ತೆಗೆದು ಶುಭ್ರವಾದ ಹೊಸ ಹೊದಿಕೆಗಳನ್ನು ಹಾಸಲಾಗಿರುತ್ತದೆ. ಈ ಎಲ್ಲ ಕೆಲಸಗಳನ್ನು ಜಾಗರೂಕತೆಯಿಂದ ಅಚ್ಚುಕಟ್ಟಾಗಿ ಮಾಡಲಾಗುತ್ತದೆ. ಭಗವಾನರು ನಡೆದಿರುವ ಕೆಲಸಗಳ ಬಗ್ಗೆ ಏನನ್ನೂ ಹೇಳದಿದ್ದರೂ ಮೌನವಾಗಿದ್ದೇ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಅದನ್ನು ಪರಿಚಾರಕರು ಬಲ್ಲರು. ಧ್ಯಾನ ಭವನದಲ್ಲಿ ಮಹರ್ಷಿ ಮತ್ತೆ ಧ್ಯಾನ ಭವನಕ್ಕೆ ಹಿಂತಿರುಗುವುದು 8 ಗಂಟೆಗೆ. ಆ ಹೊತ್ತಿಗೆ ಭಕ್ತರು ಅಲ್ಲಿಗೆ ಬರತೊಡಗುತ್ತಾರೆ. ಸೋಫಾದ ಎದುರಿನ ಕಡಪಕಲ್ಲಿನ ಸಮತಟ್ಟಾದ ನೆಲದ ಮೇಲೆ ತಾವು ತಂದ ಚಿಕ್ಕ ಚಾಪೆಯನ್ನು ಹಾಕಿಕೊಂಡು ಕೂರುತ್ತಾರೆ. ಬಂದವರಲ್ಲಿ ಪುರುಷರು, ಸ್ತ್ರೀಯರು, ಕೆಲವು ಸಲ ಮಕ್ಕಳು ಇರುತ್ತಾರೆ. ಪುರುಷರು ಬಲಭಾಗದಲ್ಲಿ, ಸ್ತ್ರೀಯರು ಎಡಭಾಗದಲ್ಲಿ ಕೂರುತ್ತಾರೆ. 9 ಗಂಟೆಯ ಹೊತ್ತಿಗೆ ಭವನ ಪೂರ್ತಿ ತುಂಬಿರುತ್ತದೆ. ಕುಳಿತವರಿಗೆಲ್ಲ ಭಗವಾನರ ನಿಕಟ ಸಾನ್ನಿಧ್ಯದ ಅನುಭವವಾಗುತ್ತದೆ.
ಅಪೂರ್ವವಾದ ಶಾಂತಿ ನೆಮ್ಮದಿಗಳು ಅರಿವಿಗೆ ಬರುತ್ತವೆ. ಆಶ್ರಮಕ್ಕೆ ಬಂದ ಭಕ್ತರಲ್ಲಿ ಕೆಲವರು ಭವನದ ಹೊರಗೆ ಆಶ್ರಮದ ಕೆಲಸಗಳನ್ನು ಹಂಚಿಕೊಂಡು ಮಾಡುತ್ತಾರೆ. ಕೆಲವರು ಹೂ ಬಿಡಿಸಿ ಮಾಲೆ ಕಟ್ಟುತ್ತಾರೆ. ಕೆಲವರು ನೀರು ಹೊತ್ತು ತಂದು ಉಪಹಾರ ಊಟಕ್ಕೆ ಸಿದ್ಧ ಮಾಡುತ್ತಾರೆ. ಮತ್ತೆ ಕೆಲವರು ಮಹರ್ಷಿಗಳ ತಾಯಿಯ ಸಮಾಧಿಯ ಪಕ್ಕದ ದೇವಾಲಯದಲ್ಲಿ ಕ್ರಮ ಪ್ರಕಾರ ಪೂಜೆ ಮಾಡುತ್ತಾರೆ. ಸಾಹಿತ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳು ನಡೆಯುತ್ತವೆ. ಸ್ತೋತ್ರ ರಚನೆ, ರಚಿಸಿದ್ದನ್ನು ತಿದ್ದುವುದು, ಮಹರ್ಷಿಗಳನ್ನು ಕುರಿತ ಮತ್ತು ಮಹರ್ಷಿಗಳೇ ರಚಿಸಿದ ಇಲ್ಲವೇ ಇತರ ಸಾಧು ಸಂತರ ಕೃತಿಗಳ ಪರಿಷ್ಕರಣೆಯ ಕೆಲಸ, ಮೂಲ ಕೃತಿಯ ಪ್ರತಿ ಎತ್ತುವ ಕೆಲಸ ಇತ್ಯಾದಿ ನಡೆಯುತ್ತಿರುತ್ತವೆ. ಕೆಲವರು ಅಡುಗೆಗೆ ಬೇಕಾದ ತರಕಾರಿ, ಧಾನ್ಯ ದಿನಸಿಗಳನ್ನು ತರುತ್ತಾರೆ. ಮಹರ್ಷಿಯ ಕಿರಿಯ ಸೋದರ ಅಂದರೆ ನಿರಂಜನಾನಂದ ಸ್ವಾಮಿ ಇದರ ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಾರೆ. ಮಹರ್ಷಿಗಳು ಕೂರುವ ಸೋಫಾ ಅಥವಾ ಮಂಚವು ಧ್ಯಾನ ಭವನದ ಮೇಲುಬದಿಗೆ ತಾಗಿಕೊಂಡಿದೆ. ಅದರ ಪಕ್ಕದಲ್ಲಿ ಸುತ್ತ ತಿರುಗಿಸಬಲ್ಲ ಒಂದು ಪುಸ್ತಕದ ಕಪಾಟು ಇದೆ. ಕಪಾಟಿನ ಮೇಲ್ಭಾಗದಲ್ಲಿ ಒಂದು ಗಡಿಯಾರ, ಮಂಚದ ಸಮೀಪದಲ್ಲಿ ಗೋಡೆಯ ಮೇಲೆ ಇನ್ನೊಂದು ಗಡಿಯಾರ. ಇವೆರಡೂ ನಿಮಿಷ ಸೆಕೆಂಡುಗಳಿಗೆ ಸರಿಯಾಗಿ ಕರಾರುವಾಕ್ಕಾದ ಸಮಯ ತೋರಿಸುತ್ತವೆ. ಬಂದವರಲ್ಲಿ ಕೆಲವರು ಕಣ್ಣು ಮುಚ್ಚಿ ಧ್ಯಾನಮಗ್ನರಾಗಿ ಕೂತಿದ್ದಾರೆ. ಮತ್ತೆ ಕೆಲವರು ಭಗವಾನರನ್ನೇ ನೋಡುತ್ತಾ ಕಣ್ಣು ತಣಿಸಿಕೊಳ್ಳುತ್ತಿದ್ದಾರೆ. ಉರಿಯುತ್ತಿರುವ ಊದಿನ ಕಡ್ಡಿಗಳು ವಾತಾವರಣಕ್ಕೆ ಪರಿಮಳ ಬೆರೆಸುತ್ತಾ ಪವಿತ್ರ ಭಾವವನ್ನು ಉದ್ದೀಪಿಸುತ್ತಿವೆ. ಭಕ್ತನೊಬ್ಬ ತಾನು ಬರೆದ ಸ್ತೋತ್ರ ಪದ್ಯವೊಂದನ್ನು ಹಾಡುತ್ತಾನೆ. ಮತ್ತೊಬ್ಬ ತಾನು ತಂದ ಹಣ್ಣುಗಳನ್ನು ಭಗವಾನರ ಪಾದದ ಕೆಳಗೆ ಇಡುತ್ತಾನೆ. ಹಣ್ಣುಗಳ ಸ್ವಲ್ಪ ಭಾಗವನ್ನು ಭಗವಾನರ ಪ್ರಸಾದವಾಗಿ ಅದನ್ನು ತಂದವರಿಗೆ ಕೊಡಲಾಗುತ್ತದೆ. ಕೆಲವನ್ನು ಅಲ್ಲಿಗೆ ಬಂದಿರುವ ಮಕ್ಕಳಿಗೆ, ಭವನದ ಕಿಟಕಿಗಳಿಂದ ಒಳಗೆ ಹಣಿಕೆ ನೋಡುತ್ತಿರುವ ಮಂಗ, ಹಸು, ಅಳಿಲು ಮುಂತಾದ ಪ್ರಾಣಿಗಳಿಗೆ ಕೊಡುವುದಾಗುತ್ತದೆ. ಹಣ್ಣುಗಳ ಪ್ರಮಾಣ ಹೆಚ್ಚಾಗಿದ್ದು ಉಳಿದರೆ ಊಟದ ಹೊತ್ತಿನಲ್ಲಿ ಹೆಚ್ಚಿ ಭಕ್ತರಿಗೆ ಬಡಿಸಲು ಊಟದ ಮನೆಗೆ ಕಳಿಸಲಾಗುತ್ತದೆ. ಧ್ಯಾನ ಭವನದಲ್ಲಿ ನಡೆಯುವ ಸಂಗತಿಗಳನ್ನು ಕುರಿತು ಆರ್ಥರ್ ಆಸ್ಬೋರ್ನ್ ಬರೆದಿರುವ ಕೆಲವು ವಿಷಯಗಳನ್ನು ಇಲ್ಲಿ ಉದ್ಧರಿಸಬಹುದು. ಭಗವಾನರು ತಮಗೆಂದು ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಅವರ ನೋಟದಲ್ಲಿ ಒಂದು ಅವರ್ಣನೀಯವಾದ ಮಾಧುರ್ಯವಿದೆ. ಮುಖದಲ್ಲಿ ಎದ್ದು ತೋರುವ ಅನುಕಂಪ ತಮ್ಮ ಭಕ್ತರಿಗೆ ಒದಗುವ ಕಷ್ಟ ಕಾರ್ಪಣ್ಯಗಳಿಗೆ ಮಾತ್ರವೇ ಆಗಿರದೆ ಇಡೀ ಮಾನವ ಜನಾಂಗದ ವಿಶಾಲವಾದ ಭಾರದ ಬಗೆಗಾಗಿದೆ. ಇಂಥ ಅನುಕಂಪವಿದ್ದರೂ ಅವರ ಮುಖದ ಮೇಲಿನ ರೇಖೆಗಳು ಸೋಲನ್ನರಿಯದೆ ವಿಜಯ ಸಾಧಿಸಿದಂಥವರ ನಿಷ್ಠುರತೆಯನ್ನು ಪ್ರಕಟಪಡಿಸುತ್ತದೆ. ಈ ಭಾವ ಸಣ್ಣದಾಗಿ ಬೆಳೆದ ಬಿಳಿ ಕೂದಲಿನಿಂದ ಆವೃತವಾಗಿದೆ. ಪ್ರತಿ ಹುಣ್ಣಿಮೆಯ ದಿನ ಅವರ ತಲೆ ಹಾಗೂ ಮುಖದ ಮೇಲಿನ ಕೂದಲನ್ನು ತೆಗೆಯಲಾಗುತ್ತದೆ. ಭಕ್ತರಲ್ಲಿ ಅನೇಕರು ಇದರ ಬಗ್ಗೆ ವಿಷಾದ ಪಡುತ್ತಾರೆ. ಮುಖ ಹಾಗೂ ತಲೆಯ ಮೇಲೆ ಬೆಳೆದ ಬಿಳಿ ಕೂದಲು ಅವರ ಅನುಗ್ರಹದ ಮತ್ತು ಅನುಕಂಪದ ಭಾವವನ್ನು ಎತ್ತಿ ತೋರಿಸುತ್ತದೆ. ಆದರೆ ಅದನ್ನು ಅರಿವಿಗೆ ನಿವೇದಿಸುವ ಧೈರ್ಯವನ್ನು ಯಾರೂ ಮಾಡಲಾರರು. ಇಡೀ ಮಾನವತೆಯ ಮುಖ.
ಅವರ ಮುಖವು ನೀರಿನ ಗುಣದಿಂದ ಕೂಡಿದೆ, ಯಾವಾಗಲೂ ಬದಲಾಗುತ್ತಿರುತ್ತದೆ. ಅದು ಬೇಗನೆ ಮಾರ್ದವತೆಯಿಂದ ಬಂಡೆಗಲ್ಲಿನ ಅಚಲ ವೈಭವಕ್ಕೂ ನಗುವಿನಿಂದ ಅನುಕಂಪಕ್ಕೂ ಬದಲಾಗುತ್ತದೆ ಎನ್ನುವುದು ವಿಸ್ಮಯಕರವಾದದ್ದು. ಪ್ರತಿಯೊಂದು ಭಾವವೂ ಅದೆಷ್ಟು ಸಂಪೂರ್ಣವಾಗಿ ಪ್ರತಿನಿಧಿತವಾಗುತ್ತದೆ ಎಂದರೆ ಅದು ಒಬ್ಬ ವ್ಯಕ್ತಿಯ ಮುಖ ಮಾತ್ರವಾಗಿರದೆ ಇಡೀ ಮಾನವತೆಯ ಮುಖವಾಗಿದೆ ಎನ್ನಿಸುತ್ತದೆ. ವಾಸ್ತವವಾಗಿ ಅವರೇನೂ ಸುಂದರರಲ್ಲ, ಅವರ ಅವಯವಗಳು ಅಷ್ಟೇನೂ ಪ್ರಮಾಣಬದ್ಧವಲ್ಲ. ಆದರೆ ಆ ಮುಖದ ಮುಂದೆ ಬಹು ಸುಂದರವಾದ ಮುಖವೂ ಕಳಪೆ ಎನ್ನಿಸುತ್ತದೆ. ಅವರ ಮುಖ ಅದೆಷ್ಟು ವಾಸ್ತವಿಕತೆಯಿಂದ ತುಂಬಿದೆ ಎಂದರೆ ಉಳಿದೆಲ್ಲದರ ನೆನಪು ಮರೆಯಾದರೂ ಅದು ಮಾತ್ರ ಅಚ್ಚಳಿಯದೆ ಉಳಿಯುತ್ತದೆ. ಅವರನ್ನು ಸ್ವಲ್ಪ ಕಾಲ ಅಥವಾ ಭಾವಚಿತ್ರದಲ್ಲಷ್ಟೇ ನೋಡಿದವರಿಗೂ ಪರಿಚಿತರ ಮುಖಗಳಿಗಿಂತ ಹೆಚ್ಚು ಸ್ಫುಟವಾಗಿ ಅದು ನೆನಪಿಗೆ ಬರುತ್ತದೆ. ಅವರ ಮುಖದ ಭಾವ ಯಾವುದೇ ಶಬ್ದಗಳಿಂದ ವರ್ಣಿಸಲಾಗದ್ದು. ಅದು ಪ್ರತಿಫಲಿಸುವ ಕೃಪಾಭಾವ, ಪ್ರೇಮ, ಜ್ಞಾನದಿಂದ ತುಂಬಿದ ತಿಳುವಳಿಕೆ, ಬಾಲಸಹಜವಾದ ಪ್ರಾಮಾಣಿಕತೆಗಳು ಧ್ಯಾನವನ್ನು ಪ್ರಾರಂಭಿಸುವವರಿಗೆ ತುಂಬಾ ಸಹಾಯಕವಾಗುತ್ತದೆ. ಇತರರಿಗಿಂತ ತಾವು ದೊಡ್ಡವರು ಎಂದು ಭಗವಾನರು ಭಾವಿಸುವುದಿಲ್ಲವಾಗಿ ಭಕ್ತರು ತಮ್ಮ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದಕ್ಕೆ ಅವರು ಸುತಾರಾಂ ಸಮ್ಮತಿಸುವುದಿಲ್ಲ. ಇದಕ್ಕೆ ಒಪ್ಪಿದರೆ ಅದು ಇತರ ಅತಿರೇಕಗಳಿಗೆ ದಾರಿ ಮಾಡುತ್ತದೆ ಎಂದು ಅವರು ಬಲ್ಲರು. ಒಮ್ಮೆ ಭಕ್ತನೊಬ್ಬನು ತೆಂಗಿನಕಾಯಿಯನ್ನು ಒಡೆದು ಅದರೊಳಗಿನ ಸಿಹಿ ನೀರನ್ನು ಅವರ ತಲೆಯ ಮೇಲೆ ಅಭಿಷೇಕ ಮಾಡಿ ಗೌರವಿಸುವ ಉದ್ದೇಶದಲ್ಲಿದ್ದನು. ಪಾದಸ್ಪರ್ಶ, ಅಭಿಷೇಕ ಇಂಥವನ್ನೆಲ್ಲ ತಪ್ಪಿಸಲು ಭಗವಾನರ ಸುತ್ತ 1 ಅಡಿ ದೂರ 1.5 ಅಡಿ ಎತ್ತರದ ಕಟಾಂಜನವನ್ನು ಮಾಡಿಸಲಾಗಿದೆ. ಬೇಕೆಂದಾಗ ಆ ಕಟಾಂಜನವನ್ನು ಕಳಚಲೂ ಸಾಧ್ಯವಾಗುವಂತೆ ಇದೆ. ಭವನದಲ್ಲಿ ಹಾಜರಿರುವ ಭಕ್ತರು ಕುಳಿತಲ್ಲಿಂದಲೇ ಭಗವಾನರಿಗೆ ತಾತ್ವಿಕ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ತಮ್ಮ ಅಥವಾ ತಮ್ಮ ಸ್ನೇಹಿತರ ಬಗೆಗೆ ಮಹರ್ಷಿಗಳ ಜೊತೆ ಮಾತನಾಡುತ್ತಾರೆ. ವೈಯಕ್ತಿಕ ವಿಷಯದ ಬಗ್ಗೆ ಕೇಳಬೇಕಾಗಿರುವ ಒಬ್ಬ ಭಕ್ತ ಭಗವಾನರ ಸೋಫಾದ ಸಮೀಪ ಹೋಗಿ ತಗ್ಗಿದ ದನಿಯಲ್ಲಿ ಮಾತನಾಡುತ್ತಾನೆ. ಕೆಲವೊಮ್ಮೆ ಎಲ್ಲರ ಎದುರು ಅದನ್ನು ಪ್ರಸ್ತಾಪಿಸಲು ಹಿಂಜರಿದು ತನ್ನ ಪ್ರಶ್ನೆಯನ್ನು ಬರೆದು ತಂದ ಕಾಗದವನ್ನು ಅವರ ಕೈಗೆ ಕೊಡುತ್ತಾನೆ. ಅವನಿಗೆ ಉತ್ತರ ಬೇಕಾಗಿದೆ ಎಂದೇನೂ ಅಲ್ಲ, ವಿಷಯವನ್ನು ಭಗವಾನರಿಗೆ ತಿಳಿಸುವುದಷ್ಟೇ ಅವನಿಗೆ ಸಾಕು. ತಾತ್ವಿಕ ವಿಷಯದ ಬಗ್ಗೆ ಚರ್ಚಿಸಿ ಉತ್ತರ ಪಡೆಯಲು ಬಂದ ಪಂಡಿತರೂ ಅಲ್ಲಿದ್ದಾರೆ. ಕೆಲವರು ಸಂಸ್ಕೃತ ಗ್ರಂಥವೊಂದರ ಭಾಷಾಂತರ ಮಾಡುತ್ತಿದ್ದಾರೆ. ನಡುವೆ ಏನಾದರೂ ತೊಡಕು ಬಂದಾಗ ಭಗವಾನರನ್ನು ಸಮೀಪಿಸಿ ಅದನ್ನು ಪರಿಹರಿಸಿಕೊಳ್ಳುತ್ತಾರೆ. ಇದನ್ನೆಲ್ಲ ನೋಡುತ್ತಿರುವ 3 ವರ್ಷದ ಒಂದು ಮಗು ತಾನೇನೂ ಕಡಿಮೆ ಇಲ್ಲ ಎಂಬಂತೆ ತನ್ನ ಚಿಕ್ಕ ಬೋಪೀಪ್ನ ಕಥೆ ಪುಸ್ತಕವನ್ನು ಅವರಲ್ಲಿಗೆ ಒಯ್ಯುತ್ತದೆ. ಭಗವಾನರು ಅಷ್ಟೇ ಅನುಕಂಪದಿಂದ ಅದನ್ನು ತೆಗೆದುಕೊಂಡು ಆಸಕ್ತಿಯಿಂದ ಅದನ್ನು ನೋಡುತ್ತಾರೆ. ಒಂದು ಕಡೆ ಅದು ಕೊಂಚ ಹರಿದು ಹೋಗಿದೆ. ಆದ್ದರಿಂದ ಅದನ್ನು ಸರಿಪಡಿಸಿ ಕಟ್ಟಿಕೊಡುವಂತೆ ಪರಿಚಾರಕನೊಬ್ಬನ ಕೈಗೆ ಕೊಡುತ್ತಾರೆ. ಮಾರನೆಯ ದಿನ ಅದನ್ನು ಚೊಕ್ಕವಾಗಿ ಸರಿಪಡಿಸಿ ಮಗುವಿಗೆ ಹಿಂತಿರುಗಿಸಲಾಗುತ್ತದೆ.
ತಾಯಿಯೊಬ್ಬಳು ತನ್ನ ಸಣ್ಣ ಮಗುವನ್ನು ಕರೆತರುತ್ತಾಳೆ. ತಾಯಿಗಿಂತಲೂ ಹೆಚ್ಚಿನ ಅನುಕಂಪೆಯಿಂದ ಭಗವಾನರು ಅದರೊಡನೆ ಮುಗುಳ್ನಗುತ್ತಾರೆ. ಚಿಕ್ಕ ಹುಡುಗಿಯೊಬ್ಬಳು ತನ್ನ ಗೊಂಬೆಯನ್ನು ತಂದಿದ್ದಾಳೆ. ಅದನ್ನು ಭಗವಾನರ ಮುಂದೆ ಅಡ್ಡ ಬೀಳುವಂತೆ ಮಾಡುತ್ತಾಳೆ. ಅನಂತರ ಅದನ್ನು ಭಗವಾನರಿಗೆ ತೋರಿಸುತ್ತಾಳೆ. ಅವರು ಅದನ್ನು ಕೈಗೆತ್ತಿಕೊಂಡು ನೋಡುತ್ತಾರೆ. ಆ ಹೊತ್ತಿಗೆ ಎಳೆಯ ಮಂಗವೊಂದು ಸಾವಕಾಶವಾಗಿ ಬಾಗಿಲು ದಾಟಿ ಭವನದೊಳಗೆ ಬಂದು ಬಾಳೆಹಣ್ಣೊಂದನ್ನು ಹಾರಿಸಿಕೊಂಡು ಹೋಗಲು ಪ್ರಯತ್ನಿಸುತ್ತದೆ. ಪರಿಚಾರಕನು ಅದನ್ನು ಅಟ್ಟಿಸಿಕೊಂಡು ಹೋಗುತ್ತಾನೆ. ಆಗ ಅಲ್ಲಿ ಒಬ್ಬನೇ ಪರಿಚಾರಕ ಇರುವುದರಿಂದ ಮಂಗ ಭವನದ ಇನ್ನೊಂದು ಬಾಗಿಲಿನಿಂದ ಮತ್ತೆ ಒಳಗೆ ಹೋಗುತ್ತದೆ. ಭಗವಾನರು ಲಘು ಬಗೆಯಿಂದ ಅದನ್ನು ಕೂಗಿ, ಬೇಗ ಬೇಗ, ಅವನು ಕೂಡಲೇ ಬಂದು ಬಿಡುತ್ತಾನೆ ಎಂದು ಪ್ರೋತ್ಸಾಹಿಸಿ ಪಿಸುಗುಡುತ್ತಾರೆ. ಜಟೆ ಬಿಟ್ಟುಕೊಂಡು ಕೇಸರಿ ಬಣ್ಣದ ನಿಲುವಂಗಿ ಧರಿಸಿದ ಸಾಧುವೊಬ್ಬನು ಕೈಗಳನ್ನು ಮೇಲೆತ್ತಿಕೊಂಡು ಮಂಚದ ಮುಂದೆ ನಿಂತಿದ್ದಾನೆ. ಯುರೋಪಿಯನ್ ಸಮವಸ್ತ್ರ ಧರಿಸಿದ ಶ್ರೀಮಂತ ನಗರವಾಸಿಯೊಬ್ಬ ಸಾಷ್ಟಾಂಗ ನಮಸ್ಕಾರ ಮಾಡಿ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳುತ್ತಾನೆ. ಅವನ ಜೊತೆ ಬಂದಿರುವ ಸ್ನೇಹಿತನೊಬ್ಬನಿದ್ದಾನೆ. ತನ್ನ ಭಕ್ತಿಯ ಬಗ್ಗೆ ಅವನಿಗೆ ಅಷ್ಟೊಂದು ನೆಚ್ಚಿಕೆ ಇಲ್ಲ. ಅವನು ಸುಮ್ಮನೆ ಕೂರುತ್ತಾನೆ, ನಮಸ್ಕಾರ ಮಾಡುವುದೇ ಇಲ್ಲ. ಎಲ್ಲರ ಅಂತರಂಗ ತೆರೆದ ಪುಸ್ತಕ. ಬಂದಿರುವ ಎಲ್ಲರ ಅಂತರಂಗ ಮಹರ್ಷಿಗೆ ತೆರೆದ ಪುಸ್ತಕದಂತೆ. ಕುಳಿತಿರುವವರ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎನ್ನುವುದನ್ನು ಅವರು ಸ್ಪಷ್ಟವಾಗಿ ತಿಳಿಯಬಲ್ಲರು. ಒಮ್ಮೊಮ್ಮೆ ಯಾರಾದರೊಬ್ಬರನ್ನು ಅವರಿಗೆ ತಿಳಿಯದಂತೆಯೇ ಅವರು ತೀಕ್ಷ್ಣವಾಗಿ ನೋಡುವುದುಂಟು. ಹೆಚ್ಚಿನ ಉಪದೇಶಕ್ಕೆ ಎಲ್ಲರೂ ಅರ್ಹರಲ್ಲವೆಂದು ಅವರು ಬಲ್ಲರು. ಯಾರು ತೋರಿಕೆಯ ಮಟ್ಟದ ಭಕ್ತರು, ಯಾರು ಗಾಢ ಭಕ್ತಿಯುಳ್ಳವರು ಎಂದು ಅವರಿಗೆ ಗೊತ್ತು. ಅರ್ಹರಾದವರನ್ನು ಅವರೇ ಮೌನವಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮಹರ್ಷಿಗಳು ನಿಡಿದಾಗಿ ದೃಷ್ಟಿಸಿ ನೋಡಿದ ವ್ಯಕ್ತಿಯ ಹೃದಯದಲ್ಲಿ ಶಾಂತಿ ನೆಮ್ಮದಿಗಳ ಪ್ರವಾಹವೊಂದು ಹರಿಯತೊಡಗುತ್ತದೆ. ಅವನು ತನ್ನ ಭಕ್ತಿ ಕಳಕಳಿಗಳಿಂದಾಗಿ ಹೆಚ್ಚಿನ ಕೃಪೆಗೆ ಅರ್ಹನಾಗಿದ್ದಾನೆ. ತನ್ನ ಸಾಧನೆಯ ಪಥದಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸುವವನಿದ್ದಾನೆ. ಬಂದ ಭಕ್ತರಲ್ಲಿ ಹೊಸದಾಗಿ ಬಂದವನಿಗೆ ಧ್ಯಾನ ಭವನದೊಳಗೆ ಬರುವಾಗ ಭಗವಾನರ ಮುಗುಳ್ನಗೆಯ ಸ್ವಾಗತ ದೊರೆಯುತ್ತದೆ. ಧ್ಯಾನದ ಸಮಯದಲ್ಲಿ ಅವನನ್ನು ವಿಶೇಷವಾಗಿ ಗಮನಿಸಲಾಗುತ್ತದೆ. ಮೈತ್ರಿಯ ಭರವಸೆಯ ಮಾತುಗಳಿಂದ ಅವನಿಗೆ ಪ್ರೋತ್ಸಾಹ ನೀಡಲಾಗುತ್ತದೆ. 8:30 ಗಂಟೆಯ ಸುಮಾರಿಗೆ ವರ್ತಮಾನ ಪತ್ರಿಕೆಗಳು ಭವನದೊಳಗೆ ಬರುತ್ತವೆ. ಪ್ರಶ್ನೋತ್ತರಗಳಿಲ್ಲದೆ ಬಿಡುವಾಗಿದ್ದರೆ ಮಹರ್ಷಿ ಅವುಗಳಲ್ಲಿ ಕೆಲವದರ ಮೇಲೆ ಕಣ್ಣಾಡಿಸುತ್ತಾರೆ. ಕೆಲವರು ಭಕ್ತರು ತಾವು ಬರುವಾಗ ಜೊತೆಗೆ ಪತ್ರಿಕೆಯನ್ನು ತಂದಿರುತ್ತಾರೆ. ಭಗವಾನರು ಮುಟ್ಟಿ ಪವಿತ್ರವೆನಿಸಿದ ಪತ್ರಿಕೆಯನ್ನು ನಂತರ ತಾವು ಓದಬೇಕೆಂಬ ಅಪೇಕ್ಷೆ ಅವರದು. ಮೊದಮೊದಲು ಬೆಳಗಿನ 10 ಗಂಟೆಯ ನಂತರ ಸುಮಾರು 20 ನಿಮಿಷಗಳ ಕಾಲ ಭಗವಾನರು ಗಿರಿಯ ಮೇಲೆ ಸ್ವಲ್ಪ ಅಡ್ಡಾಡಿ ಬರುತ್ತಿದ್ದರು.
ಕೊನೆಯ ವರ್ಷಗಳಲ್ಲಿ ದೇಹ ಬಲಗುಂದಿದ ಮೇಲೆ ಕೆಳಗಡೆಯೇ ಆಶ್ರಮದಲ್ಲಿ ಅತ್ತಿತ್ತ ಓಡಾಡಿ ಬರುತ್ತಾರೆ. ಆ ಹೊತ್ತಿನಲ್ಲಿ ಉಳಿದವರು ಹೊರಬಂದು ಪರಸ್ಪರ ಕಲೆತು ಮಾತನಾಡುತ್ತಾರೆ. ತಮಗೆ ಬಂದ ಅಂಚೆಯೇನಾದರೂ ಇದ್ದರೆ ಸಣ್ಣ ಪೋಸ್ಟ್ ಮಾಸ್ಟರ್ ರಾಜ ಅಯ್ಯರರಿಂದ ಅದನ್ನು ಪಡೆದುಕೊಳ್ಳುತ್ತಾರೆ. ಭಗವಾನರು ಧ್ಯಾನ ಭವನದ ಒಳಗೆ ಬರುವಾಗ ಎಲ್ಲರೂ ಎದ್ದು ನಿಲ್ಲುತ್ತಾರೆ. ಇದು ಭಗವಾನರಿಗೆ ಒಪ್ಪಿಗೆ ಇಲ್ಲ. ಯಾರೂ ಹಾಗೆ ಏಳಬಾರದೆಂದು ಭಗವಾನರು ತಿಳಿಸುತ್ತಾರೆ. ನಾನು ಬರುವಾಗ ನೀವು ಎದ್ದು ನಿಲ್ಲುವುದಾದರೆ ಒಳಗೆ ಬರುವ ಪ್ರತಿಯೊಬ್ಬರ ಬಗ್ಗೆಯೂ ನೀವು ಎದ್ದು ನಿಲ್ಲಬೇಕಾದೀತು ಎನ್ನುತ್ತಾರೆ. ಅವತಾರವೆತ್ತಿದ ಭಗವಂತನೆನಿಸಿರುವ ಅವರು ಎಲ್ಲರಲ್ಲಿಯೂ ಭಗವಂತನನ್ನೇ ಕಾಣುವಂಥವರು. ಮಹರ್ಷಿ ಭಾರತ. ಈ ಹೊತ್ತಿಗೆ ಅಂದಿನ ಅಂಚೆ ಕಾಗದಗಳು ಬರುತ್ತವೆ. ಕೇವಲ ಮಹರ್ಷಿ ಭಾರತ ಎಂಬ ವಿಳಾಸವಷ್ಟನ್ನೇ ಹೊತ್ತ ಪತ್ರವೂ ಬಂದಿದೆ. ಪ್ರಪಂಚದ ವಿವಿಧ ದೇಶಗಳಿಂದ ಬಂದ ಪತ್ರಗಳಿವೆ. ಮಹರ್ಷಿ ಎಲ್ಲದರ ವಿಳಾಸ ಮತ್ತು ಅಂಚೆ ಮುದ್ರೆಗಳನ್ನು ಗಮನಿಸುತ್ತಾರೆ. ಎಲ್ಲವನ್ನೂ ಲಕ್ಷ್ಯ ಕೊಟ್ಟು ಓದುತ್ತಾರೆ. ಆದರೆ ಯಾವ ಪತ್ರಗಳಿಗೂ ಅವರು ಸ್ವತಃ ಉತ್ತರಿಸುವುದಿಲ್ಲ. ಸಂಬಂಧಿಕರೇ ಇಲ್ಲದ, ಸಹಿ ಮಾಡಲು ಹೆಸರೇ ಇಲ್ಲದ ಆತ್ಮಜ್ಞಾನಿಯ ನಿಲುವು ಬೇರೆ ಹೇಗಿರಬಹುದು? ಮಹರ್ಷಿಗಳ ಪರವಾಗಿ ಸಂಬಂಧಿಸಿದವರಿಗೆ ಉತ್ತರಗಳನ್ನು ಬರೆದು ಭಗವಾನರಿಗೆ ತೋರಿಸಲಾಗುತ್ತದೆ. ಬರೆದುದರಲ್ಲಿ ಏನಾದರೂ ಅಸಮಂಜಸತೆ ಇದ್ದರೆ ಅದನ್ನು ಅವರು ತೋರಿಸಿಕೊಡುತ್ತಾರೆ. ಅದನ್ನು ಸರಿಪಡಿಸಿ ಅಂಚೆಗೆ ಕಳಿಸಲಾಗುತ್ತದೆ. ಪತ್ರ ತೀರಾ ವೈಯಕ್ತಿಕವಾಗಿದ್ದು ವಿಶಿಷ್ಟವಾದುದಾದರೆ ಏನು ಬರೆಯಬೇಕೆಂದು ಅವರೇ ತಿಳಿಸುತ್ತಾರೆ. ಈಗ 11 ಗಂಟೆ, ಊಟದ ಗಂಟೆ ಹೊಡೆಯುತ್ತದೆ. ಅದು ಎಂದಿನಂತೆ ಸಾಮಾನ್ಯವಾದ ದಿನವಾದರೆ ಹೊರಗಿನಿಂದ ಬಂದ ಭಕ್ತರು ಊಟಕ್ಕೆ ತಮ್ಮ ಮನೆಗಳಿಗೆ ಹೋಗುತ್ತಾರೆ. ಹಾಗಲ್ಲದೆ ಉತ್ಸವದ ದಿನವಾಗಿದ್ದರೆ ಅಥವಾ ಭಗವಾನರ ಅರ್ಪಣೆಗಾಗಿ ಭಕ್ತರೊಬ್ಬರು ನೀಡಿದ ಭಿಕ್ಷೆಯ ಸಂದರ್ಭವಾಗಿದ್ದರೆ ಆಶ್ರಮದಲ್ಲಿರುವ ಎಲ್ಲರೂ ಅಲ್ಲಿಯೇ ಊಟಕ್ಕೆ ಏಳುತ್ತಾರೆ. ಊಟದ ಮನೆಯಲ್ಲಿ ಎಲೆ ಹಾಕಲಾಗುತ್ತದೆ. ಅದರ ಮೇಲೆ ಅನ್ನ, ಪಲ್ಯ, ಉಪ್ಪಿನಕಾಯಿಗಳನ್ನು ಬಡಿಸಲಾಗುತ್ತದೆ. ಕೆಲವು ಪರಿಚಾರಕರು ಮತ್ತು ಬ್ರಾಹ್ಮಣ ಮಹಿಳೆಯರು ಸಾಲಾಗಿ ಮೇಲಿನಿಂದ ಕೆಳಗೆ ಪದಾರ್ಥ ಬಡಿಸುತ್ತಾ ಹೋಗುತ್ತಾರೆ. ಎಲ್ಲರ ಎಲೆಗೂ ಪದಾರ್ಥ ಬಡಿಸಿ ಮುಗಿಯುವವರೆಗೆ ಮಹರ್ಷಿ ಕಾಯುತ್ತಾರೆ. ಅವರು ಎಲ್ಲರತ್ತ ನೋಡಿ ಸಮ್ಮತಿ ಸೂಚಕವಾಗಿ ತಲೆಯಾಡಿಸಿದ ಮೇಲೆ ಊಟ ಆರಂಭವಾಗುತ್ತದೆ. ಊಟದ ನಡುವೆ ಪರಸ್ಪರ ವಿಶೇಷ ಮಾತುಕತೆ, ಹರಟೆ ಯಾವುದೂ ಇರುವುದಿಲ್ಲ. ಭೋಜನಕ್ಕೆ ಕುಳಿತವರಲ್ಲಿ ಭಾರತೀಯರೇ ಅಲ್ಲದೆ ಪಾಶ್ಚಾತ್ಯರೂ ಇರುತ್ತಾರೆ. ಅವರಲ್ಲಿ ಹೊಸದಾಗಿ ಬಂದವರು ಭಾರತೀಯರ ಊಟದ ವಿಧಾನಕ್ಕೆ ಇನ್ನೂ ಹೊಂದಿಕೊಂಡಿಲ್ಲ. ಪಾಶ್ಚಾತ್ಯ ಮಹಿಳೆಯೊಬ್ಬಳಿಗೆ ಕೈ ಬೆರಳು ಬಳಸಿ ಊಟ ಮಾಡುವ ಅಭ್ಯಾಸವಿಲ್ಲ.
ಅವಳು ತನ್ನೊಂದಿಗೆ ಒಂದು ಚಮಚ ತಂದಿದ್ದಾಳೆ. ಬಡಿಸುತ್ತಿರುವ ಪರಿಚಾರಕ ಅವಳ ಎಲೆಯ ಮೇಲೆ ಸ್ವಲ್ಪ ತರಕಾರಿಯ ಪಲ್ಯ ಬಡಿಸುತ್ತಾನೆ. ಅದನ್ನು ಉಳಿದವರಿಗೆ ಬಳಸಿದ ಖಾರದಿಂದ ಮಾಡದೆ ಮೆಣಸುಕಾಳನ್ನು ಬಳಸಿ ಆಕೆಗಾಗಿಯೇ ಪ್ರತ್ಯೇಕವಾಗಿ ಮಾಡಿದೆ ಎಂದು ಭಗವಾನರೇ ಹಾಗೆ ಮಾಡಲು ತಮಗೆ ಸೂಚಿಸಿರುವರೆಂದು ತಿಳಿಸುತ್ತಾನೆ. ಪದಾರ್ಥಗಳನ್ನು ಎರಡೆರಡು ಸಲ ಕೇಳಿ ಬಡಿಸಲಾಗುತ್ತದೆ. ಮಜ್ಜಿಗೆ, ಹಣ್ಣು, ಸಿಹಿ ತಿಂಡಿಗಳು ಇರುತ್ತವೆ. ಭಗವಾನರು ಒಂದೊಂದು ಸಲ ಪರಿಚಾರಕನನ್ನು ಅಸಮಾಧಾನದಿಂದ ಬಳಿಗೆ ಕರೆಯುತ್ತಾರೆ. ಆತ ಎಲ್ಲರ ಎಲೆಯ ಮೇಲೆ ಏಳೆಂಟು ಮಾವಿನ ಹಣ್ಣಿನ ಹೋಳುಗಳನ್ನು ಬಡಿಸಿದ್ದರೆ ಭಗವಾನರ ಎಲೆಗೆ ಅದರ ಎರಡರಷ್ಟು ಹೋಳು ಬಡಿಸಿದ್ದಾನೆ. ಅವರು ಅದನ್ನು ಹಿಂದೆ ಕಳಿಸುತ್ತಾರೆ. ಹೋಳುಗಳಲ್ಲಿ ತೀರಾ ಸಣ್ಣದಾದ ಒಂದನ್ನು ಮಾತ್ರ ಉಳಿಸಿಕೊಳ್ಳುತ್ತಾರೆ. ತಮಗೆ ಪ್ರತ್ಯೇಕವಾಗಿ ಹೆಚ್ಚಿಗೆ ಬಡಿಸುವುದನ್ನು ಅವರು ಸಹಸಾ ಒಪ್ಪುವುದಿಲ್ಲ. ಕಾರ್ತಿಕೈ ಉತ್ಸವ, ಭಗವಾನರ ಜಯಂತಿಯ ಉತ್ಸವ, ಅವರ ತಾಯಿಯ ಆರಾಧನೆ ಇಂಥ ದಿನಗಳಲ್ಲಿ ಸಾವಿರಾರು ಜನ ಆಶ್ರಮಕ್ಕೆ ಬರುತ್ತಾರೆ. ಭಗವಾನರ ಜಯಂತಿಯ ದಿನದಲ್ಲಂತೂ ಬಂದವರ ಸಂಖ್ಯೆ ಹಲವು ಸಾವಿರಗಳಷ್ಟಿರುತ್ತದೆ. ಸಮಾರಂಭದ ಭೋಜನಕ್ಕೆ ವಿಶೇಷ ಭಕ್ಷ್ಯಗಳನ್ನು ಭಾರೀ ಪ್ರಮಾಣದಲ್ಲಿ ತಯಾರಿಸಲಾಗುತ್ತದೆ. ಆಶ್ರಮಕ್ಕೆ ಬರುವ ಹಲವರು ಭಕ್ತರು ಭಕ್ಷ್ಯಗಳನ್ನು ಮಾಡಿಸಿಕೊಂಡು ತಂದಿರುತ್ತಾರೆ. ಆ ದಿನ ಬಂದವರೆಲ್ಲರಿಗೂ ಊಟದ ಆತಿಥ್ಯ ನಡೆಯುತ್ತದೆ. ಇಂಥ ದಿನ ಮಹರ್ಷಿ ಕಡೆಯ ಪಂಕ್ತಿಯ ನಂತರ ಊಟ ಮಾಡುತ್ತಾರೆ. ಅದಕ್ಕೆ ಕಾರಣವಿಷ್ಟೇ. ಸಾವಿರಾರು ಜನ ಊಟ ಮಾಡಬೇಕಾದ ದಿನಗಳಲ್ಲಿ ನಾಲ್ಕಾರು ಪಂಕ್ತಿಗಳಲ್ಲಿ ಊಟ ನಡೆಯುತ್ತದೆ. ಒಂದು ಪಂಕ್ತಿಯಲ್ಲಿ 4, ಹೆಚ್ಚೆಂದರೆ 500 ಜನ ಊಟ ಮಾಡಬಹುದು ಅಷ್ಟೇ. ಮಾಡಿದ ಅಡುಗೆಯ ಬಹುಭಾಗ ಮೊದಲೆರಡು ಪಂಕ್ತಿಯವರಿಗೆ ಖರ್ಚಾದರೆ ಕಡೆ ಕಡೆಯ ಪಂಕ್ತಿಯವರಿಗೆ ನೀರು ಸೇರಿಸಿದ ಸಾಂಬಾರು, ಭಕ್ಷ್ಯಗಳ ತುಂಡುಗಳು ಮಾತ್ರ ಉಳಿಯುತ್ತವೆ ಎಂದು ಭಗವಾನರು ಊಹಿಸುತ್ತಾರೆ. ಅದರಿಂದಾಗಿ ಕಡೆಯ ಪಂಕ್ತಿಯ ಊಟ ಮುಗಿಯುವವರೆಗೂ ಮಹರ್ಷಿ ಊಟಕ್ಕೆ ಏಳುವುದಿಲ್ಲ. ಆಶ್ರಮದಲ್ಲಿ ಮಾಡಿದ ತಿನಿಸುಗಳೇ ಆಗಲಿ ಅಥವಾ ಭಕ್ತರು ತಂದ ಭಕ್ಷ್ಯಗಳೇ ಆಗಲಿ ಎಲ್ಲರಿಗೂ ಸಮಾನವಾಗಿ ಹಂಚಲು ಸಾಧ್ಯವಾಗುವಂತೆ ಇರಬೇಕು. ಇಲ್ಲವಾದರೆ ಅವರು ಅದನ್ನು ಸ್ವೀಕರಿಸುವುದಿಲ್ಲ. ಯಾರಾದರೂ ಅಪರೂಪಕ್ಕೆ ಏನಾದರೂ ಸವಿಯಾದ ತಿನಿಸನ್ನು ಭಗವಾನರೊಬ್ಬರಿಗೆಂದು ತಂದು ಇದು ಬಹಳ ರುಚಿಯಾಗಿದೆ, ಭಗವಾನರು ಸ್ವೀಕರಿಸಬೇಕು ಎಂದರೆ ಅವರು ತೆಗೆದುಕೊಳ್ಳುವುದಿಲ್ಲ. ನಾನೊಬ್ಬನೇ ಏನನ್ನೂ ತಿನ್ನಲಾರೆ, ನಾನು ತೆಗೆದುಕೊಳ್ಳಬೇಕೆಂದರೆ ಎಲ್ಲರೂ ಅದನ್ನು ತೆಗೆದುಕೊಳ್ಳುವಂತಿರಬೇಕು ಎಂದು ಬಿಡುತ್ತಾರೆ. ಆಗ ಕೊಟ್ಟ ತಿನಿಸು ಪ್ರಸಾದ ರೂಪವಾಗಿ ಹಿಂದಕ್ಕೆ ಬರುತ್ತದೆ. ಅಥವಾ ಆಶ್ರಮದಲ್ಲಿ ಬಾಲಕರಂತೆ ಓಡಾಡುತ್ತಿರುವ ಪ್ರಾಣಿಗಳಿಗೆ ತಿನ್ನಲು ಕೊಡಲಾಗುತ್ತದೆ. ಔತಣವೆಂದರೆ ಹೆಚ್ಚೆಂದಾಗಲಿ, ಸರಳ ಊಟವೆಂದರೆ ಕಡಿಮೆ ಎಂದಾಗಲಿ ಅವರು ಭಾವಿಸುವುದಿಲ್ಲ. ಬಡಿಸಿದ ಯಾವ ಪದಾರ್ಥಗಳನ್ನೂ ಚೆಲ್ಲುವುದಿಲ್ಲ. ಎಲ್ಲವನ್ನೂ ನಿಧಾನವಾಗಿ ತಿನ್ನುತ್ತಾರೆ. ಎಷ್ಟು ಬೇಕೋ ಅಷ್ಟು ಮಾತ್ರ ತಿಂದು ಮಿಕ್ಕುದುದನ್ನು ತಿನ್ನದೇ ಬಿಟ್ಟರೆ ಅವರ ಆರೋಗ್ಯ ಸ್ವಲ್ಪ ಸುಧಾರಿಸುತ್ತದೆ ಎಂಬ ವೈದ್ಯರ ಸಲಹೆಯು ಉಪಯೋಗಕ್ಕೆ ಬರುವುದಿಲ್ಲ. ಊಟಕ್ಕೆ ಕುಳಿತ ಎಲ್ಲರನ್ನೂ ಅವರು ವಿಚಾರಿಸಿಕೊಳ್ಳುತ್ತಾರೆ. ಬಂದವರಲ್ಲಿ ಯಾರಿಗಾದರೂ ಊಟ ಬೇಡವಾದಲ್ಲಿ ಅವರಿಗೆ ಬೇಕಾದ ಇತರ ತಿನಿಸನ್ನೋ ಹಣ್ಣುಗಳನ್ನೋ ತರಿಸಿಕೊಡುತ್ತಾರೆ.